ಅತ್ತೆ ಸೊಸೆ ಸಂಬಂಧದ ಒಂದು ಕತೆ. ಏನದು, ನಮ್ಮ ಅತ್ತೆ ಕಿರಿಕಿರಿ, ಅವರೊಂಥರ ಮೂಡಿ, ಅವರು ಸರಿಯಾಗಿ ಮಾತೇ ಆಡಲ್ಲ, ಹೇಗೇಗೋ ಪ್ರತಿಕ್ರಿಯಿಸ್ತಾರೆ, ಅವ್ರ ಜೊತೆ ಹೇಗೋದು ನನಗೆ ತುಂಬ ಕಷ್ಟವಾಗೋಗಿದೆ. ಹೀಗಂತ ಸೊಸೆ ಒಂದು ದಿನ ತನ್ನ ಬೇಸರವನ್ನು ವ್ಯಕ್ತಪಡಿಸ್ಕೊಂಡ್ಲು. ಅದಕ್ಕೆ ನಾನು ಕೇಳಿದೆ, ಅವರು ನಿನಗೇನಾದರೂ ಹೇಳಿದ್ರಾ? ಇಲ್ಲ ಮೇಡಮ್, ಅವರೇನೂ ಹೇಳಲ್ಲ. ಮತ್ತು ಅವ್ರ ವರ್ತನೆಯಲ್ಲೇ ನಂಗೆ ಗೊತ್ತಾಗುತ್ತೆ ಅವ್ರಿಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ. ಹೀಗೆ ಸುಮಾರಷ್ಟು ಕಂಪ್ಲೇಂಟ್ಗಳನ್ನು ಸೊಸೆ ಅತ್ತೆಯ ಬಗ್ಗೆ ಹೇಳೋದಕ್ಕೆ ಶುರು ಮಾಡಿದ್ರು. ನಾನು ಒಂದು ಸಲಹೆ ಕೊಟ್ಟೆ, ಅವರು ಬಾಯಿ ಬಿಟ್ಟು ಏನನ್ನೂ ಹೇಳ್ತಾ ಇಲ್ಲ, ನೀವು ಊಹೆ ಮಾಡ್ಕೋತಾ ಇದ್ದೀರಿ ಅವರ ವರ್ತನೆಯಲ್ಲಿ. ಈ ನೀವು ಮಾಡ್ಕೊಳ್ತಾ ಇರುವ ಊಹೆಯನ್ನೇ ಒಂದು ಸ್ವಲ್ಪ ಬದಲಾಯಿಸ್ಕೊಂಡು ಬಿಟ್ಟರೆ ನಿಮ್ಮ ಅತ್ತೆಯನ್ನು ನೀವು ನೋಡೋ ರೀತಿಯೇ ಬದಲಾಗ್ಬಿಡುತ್ತೆ. ಹೇಗೆ ಅದು? ಸುಮ್ಮನಿರ್ತಾರಲ್ಲ, ಅದು ಅವರ ಸ್ವಭಾವ. ಸುಮ್ಮನೆ ಮಾತಾಡಿ ಯಾಕೆ ತೊಂದರೆ ಕೊಡಬೇಕು ಅಂತ ಸುಮ್ಮನೆ ಇದ್ದಾರೆ. ಅವ್ರ ವರ್ತನೆಯಲ್ಲಿ ನಿಮಗೆ ಕಿರಿಕಿರಿ ಆಗ್ತಾ ಇದ್ದರೆ ಅದು ಅವ್ರ ತಪ್ಪಲ್ಲ, ಯಾಕೆಂದರೆ ಅವ್ರ ವರ್ತನೆ ಇರೋದು ಹಾಗೆ. ಆದರೆ ನೀವು ಅದನ್ನು ಕಿರಿಕಿರಿ ಮಾಡ್ಕೊಂಡಿದ್ದೀರಿ, ಅದನ್ನು ನೀವೇ ಕಡಿಮೆ ಮಾಡ್ಕೋಬೇಕಾಗಿರೋದು. ಅಥವಾ ಅವರ ನಿಲುವುಗಳು, ಅವರ ಮಾತುಗಳು ನಿಮ್ಮ ಮೇಲೆ ಬೀರುವಂತಹ ಪ್ರಭಾವ ತಪ್ಪು ಅವರದ್ದಲ್ಲ, ನೀವು ಅದನ್ನು ಹಾಗೆ ಸ್ವೀಕರಿಸ್ತಾ ಇದ್ದೀರಿ. ಅಂದರೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ, ನೀವು ನಿಮ್ಮ ಅತ್ತೆಯನ್ನು ನೋಡುವ ರೀತಿಯಲ್ಲಿಯೇ ಬದಲಾವಣೆಯನ್ನು ಕಂಡುಕೊಳ್ಳಿ, ಬದಲಾವಣೆಯನ್ನು ತಂದುಕೊಳ್ಳಿ. ನಿಮ್ಮ ಅತ್ತೆಯ ಬಗ್ಗೆ ಇರುವಂತಹ ನಿಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸಿಕೊಳ್ಳಿ. ಸುಮಾರಷ್ಟು ಉದಾಹರಣೆಗಳ ಮೂಲಕ ಅವರಿಗೆ ಅರ್ಥ ಮಾಡಿಸಿ ಕಳಿಸಿದ್ದಾಯಿತು. ಸುಮಾರು ದಿನಗಳ ಮೇಲೆ ಅವರು ಬಂದರು. ಬಂದು ಹೇಳಿದ ಮಾತು ಅದನ್ನೇ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೇಡಮ್, ನಮ್ಮ ಅತ್ತೆ ಇಷ್ಟು ಒಳ್ಳೆಯವರು ಅಂತ ನನಗೆ ಗೊತ್ತೇ ಇರಲಿಲ್ಲ. ಅವರ ವರ್ತನೆ, ಅವರ ಅಭ್ಯಾಸಗಳು, ಅವರ ಮಾತುಗಳು ಎಲ್ಲ ಎಷ್ಟು ಚೆನ್ನಾಗಿದೆ. ನಾನೇನೋ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ಬಹಳಷ್ಟು ಸಂದರ್ಭದಲ್ಲಿ ಆಗೋದಿದ್ದೇನೆ. ಅವ್ರು ಹಾಗಿರಲ್ಲ, ಆದರೆ ನಾವು ಹಾಗೆ ಅಂದ್ಕೊಳ್ತೀವಿ ಮತ್ತು ನಾವು ಹಾಗೆ ಅಂದ್ಕೊಂಡಿರೋದ್ರಿಂದ ನಮ್ಗೆ ಅವ್ರು ಹಾಗೆ ಕಾಣಿಸ್ತಾರೆ. ನಾವು ಒಬ್ಬರನ್ನ ಕೆಟ್ಟವರು ಅಂತ ಅಂದ್ಕೊಂಡ್ರೆ ಅವರ ಮಾತು, ಕತೆ, ವರ್ತನೆ ಎಲ್ಲದರಲ್ಲಿಯೂ ನಾವು ದೋಷವನ್ನೇ ಹುಡುಕ್ತಾ ಇರ್ತೀವಿ. ನಮಗದು ದೋಷವೇ ಕಾಣುತ್ತೆ ಮತ್ತು ಅದೇ ಒಂದು ನಿರ್ಧಾರಕ್ಕೆ ಬರ್ತೀವಿ. ಹೀಗಾದಾಗ ನಾವು ನಮಗೆ ಗೊತ್ತಿಲ್ಲದೆಯೇ ನಮ್ಮನ್ನೇ ನಾವು ಲಿಮಿಟ್ ಮಾಡ್ಕೊಂಡ್ಬಿಡ್ತೀವಿ.
ಬೇರೆಯವರನ್ನ ನಮ್ಮ ಕಣ್ಣಳತೆಯಲ್ಲಿ ಅಳೆಯೋದಕ್ಕೆ ಶುರು ಮಾಡ್ತೀವಿ. ನಮಗೆ ಗೊತ್ತಿಲ್ಲ, ಅದು ಅವ್ರ ವರ್ತನೆ ಇರಬಹುದು, ಅವ್ರು ಇರೋ ರೀತಿ ಹಾಗಿರಬಹುದು. ಅದನ್ನು ನಾನು ಹೇಗೆ ಸ್ವೀಕರಿಸ್ತೀನಿ ಅನ್ನೋದು ಮುಖ್ಯ, ನಾನು ಅದನ್ನು ಹೇಗೆ ನೋಡ್ತೀನಿ ಅನ್ನೋದು ಮುಖ್ಯ. ನಾನು ಒಳ್ಳೆಯ ಭಾವನೆಯಿಂದ ಅವರನ್ನು ನೋಡಿದ್ರೆ ಅವರು ನನಗೆ ಒಳ್ಳೆಯವರಾಗೇ ಕಾಣಿಸ್ತಾರೆ. ಆದರೆ ನೋಡುವ ನನ್ನ ದೃಷ್ಟಿಯೇ ತಪ್ಪಾಗಿದ್ದರೆ, ನೋಡುವ ನನ್ನ ರೀತಿಯೇ ಸರಿ ಇಲ್ಲದೆ ಹೋದರೆ ನನಗವರು ಸರಿಯಾಗಿ ಹೇಗೆ ಕಂಡಾರು? ಇದು ಕೇವಲ ಅತ್ತೆ ಸೊಸೆ ಸಂಬಂಧಕ್ಕೆ ಮಾತ್ರವಲ್ಲ, ಎಲ್ಲ ಸಂಬಂಧಗಳಿಗೂ ಅನ್ವಯಿಸುತ್ತೆ. ಸಂಬಂಧಗಳಿಗೆ ಮಾತ್ರವಲ್ಲ, ನಮಗೆ ಒದಗಿ ಬರುವ ಪ್ರತಿ ಸವಾಲಿಗೂ ಕೂಡ ಇದು ಅನ್ವಯಿಸುತ್ತೆ. ನಾವು ನೋಡ್ತಾ ಇರುವ ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿಕೊಂಡ್ರೆ ಸಾಕು, ನೋಡ್ತಾ ಇರೋದನ್ನೇ ನಾವು ಬದಲಾಯಿಸಿ ಬಿಡ್ತೀವಿ. ಖಂಡಿತವಾಗಿಯೂ ಹೌದು, ಪ್ರಯತ್ನ ಪಟ್ಟು ನೋಡಿ. ಇದು ಫಲ ಸಿಗಲಿಲ್ಲ ಅಂದರೆ ನಾನು ಚಾಲೆಂಜ್ ಮಾಡ್ತೀನಿ. ಅಷ್ಟು ನಂಬಿಕೆಯಿಂದ ಇದನ್ನು ನಾನು ಹೇಳ್ತಾ ಇದ್ದೀನಿ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳಿ. ನಮಸ್ಕಾರ.